ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಕೊನೆಯ ಆಷಾಢ ಶುಕ್ರವಾರದ ಪೂಜೆನ ಯಾವ ರೀತಿ ಮಾಡಿದೆ, ನೈವೇದ್ಯಕ್ಕೆ ಏನು ಪ್ರಸಾದ ಮಾಡಿದ್ದೆ ಅಂತ ತೋರಿಸ್ತೀನಿ ಬನ್ನಿ. Welcome to my YouTube channel. ಯಾರಿನ್ನೂ subscribe ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.
ನಮ್ಮ ಮನೆಯ ದೇವ್ರ ಮನೆಯ ಅಲಂಕಾರ ಎಲ್ಲ ಪೂರ್ತಿಯಾಗಿ ಮುಗ್ದಿದೆ. ಈಗ ನೈವೇದ್ಯಕ್ಕೆ ಪ್ರಸಾದನ ರೆಡಿ ಮಾಡಬೇಕು. ಲಕ್ಷ್ಮೀ ದೇವಿಗೆ ಗೋಧಿ ಪಾಯಸ ಅಂದರೆ ಪ್ರಿಯ. ಹಾಗಾಗಿ ಇವತ್ತು ನಾವು ನೈವೇದ್ಯಕ್ಕೆ ಗೋಧಿ ಪಾಯಸನ ಮಾಡ್ತಾಯಿದ್ದೀನಿ. ಗೋಧಿ ಪಾಯಸನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಮೀಡಿಯಮ್ ಸೈಜ್ದು ಕಾಯಿನ ಹೆಚ್ಚಿಟ್ಕೊಳ್ಳಿ. ಒಂದು ಐದು ಏಲಕ್ಕಿ, ಒಂದು ದಪ್ಪಚ್ಚು ಬೆಲ್ಲ ಮತ್ತು ಒಂದು ಸ್ವಲ್ಪ ಗೋ ಬಾದಾಮಿ, ಗೋಡಂಬಿ, ದ್ರಾಕ್ಷಿನ ತಗೊಳ್ಳಿ. ಮತ್ತು ತುಪ್ಪನ ತಗೊಳ್ಳಿ ಗೋಡಂಬಿ ದ್ರಾಕ್ಷಿನ ಹುರಿಯೋಕ್ಕೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆ ಮತ್ತು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದಿರುವಂಥ ಗೋಧಿನ ಒಂದು ಹತ್ತು ನಿಮಿಷ ನೆನೆಯೋಕ್ಕಿಟ್ಕೊಳ್ಳಿ.
ನೆನೆ ಇಟ್ಟಿರುವಂಥ ಗೋಧಿನ ಒಂದು ಕುಕ್ಕರ್ಗೆ ಹಾಕಿ, ಮತ್ತು ನಾವು ಯಾವ ಅಳತೇಲಿ ಗೋಧಿನ ತಗೊಂಡಿರ್ತೀವೋ ಅದೇ ಅಳತೇಲಿ ಒಂದು ಮೂರು ಬೌಲಷ್ಟು ನೀರನ್ನು ಕೂಡ ಹಾಕ್ಕೊಳ್ಳಿ.
ನಾನು ಒಂದು ಮೀಡಿಯಮ್ ಆಗಿರೋ ಬೌಲ್ನ ತಗೊಂಡಿದ್ದೀನಿ. ಈ ಬೌಲು
ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ. ಮತ್ತು ಕುಕ್ಕರ್ನ ಲಿಡ್ನ ಮುಚ್ಚಿ ಒಂದು ಮೂರು ವಿಷಲ್ ಆಗೋವರೆಗೆ ಕೂಗಿಸ್ಕೊಳ್ಳಿ ಇದನ್ನು. ನೆಕ್ಸ್ಟು ಹೆಚ್ಚಿಟ್ಟಿರುವಂಥ ಕಾಯಿ, ಏಲಕ್ಕಿ ಮತ್ತು ಗಸಗಸೆನ ಹಾಕಿ ಒಂದೇ ಒಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಬಿರುವಂಥ ಮಿಶ್ರಣ ನೀಟಾಗಿ ನುಣ್ಣಗಾಗಿರಬೇಕು. ನಂತರ ಒಂದು ಪಾತ್ರೆಗೆ ದೊಡ್ಡ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ದಪ್ಪಚ್ಚು ಬೆಲ್ಲನ ಹಾಕ್ಕೊಂಡು
ಬೆಲ್ಲ ನೀಟಾಗಿ ನೀರಲ್ಲಿ ಕರಗಿದ ಮೇಲೆ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಕುದಿ ಬಂದಮೇಲೆ ಅದನ್ನು
ಸ್ಟವ್ ಆಫ್ ಮಾಡಿಕೊಂಡು ಪಾತ್ರೆನ ಕೆಳಗಿಳಿಸಿ. ಕುಕ್ಕರ್ನ ವಿಷಲ್ ಬಿಟ್ಟಿದೆ. ಈಗ ಲಿಡ್ನ ಓಪನ್ ಮಾಡಿ ಗೋಧಿ ಚೆನ್ನಾಗಿ ಬೆಂದಿದೆಯಾ ಅಂತ ನೋಡಿ, ಬೆಂದಿಲ್ಲ ಅಂದರೆ ಇನ್ನೊಂದೆರಡು ವಿಷಲ್ನ ಹಾಕಿಸ್ಕೊಳ್ಳಿ.
ಕುದಿಸಿಟ್ಟಿರುವಂಥ ಬೆಲ್ಲದ ಮಿಶ್ರಣಕ್ಕೆ ರುಬ್ಬಿಟ್ಟಿರುವಂಥ ಕಾಯಿನ ಪೇಸ್ಟ್ನ ಹಾಕಿ ಕುದಿಯೋಕ್ಕಿಡಿ.
ಬೇಯಿಸಿರುವಂತಹ ಗೋಧಿನ ತಗೊಂಡು ಜಾರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಬಿದ ನಂತರ ಕಾಯಿ ಮತ್ತು ಬೆಲ್ಲದ ಮಿಶ್ರಣಕ್ಕೆ ಇದನ್ನು ಸೇರಿಸಿ ಚೆನ್ನಾಗಿ ತಳ ಹಿಡಿದೇ ಇರೋ ಥರ ಮಿಕ್ಸ್ ಮಾಡಿ. ಅದು ಕುದಿಯೋದ್ರಲ್ಲಿ ಬಾದಾಮಿ ಗೋಡಂಬಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ಅದನ್ನು ತುಪ್ಪದಲ್ಲಿ ಹುರ್ಕೊಳ್ಳೋಣ ಬನ್ನಿ. ಒಂದು ಪಾತ್ರೆಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಇಲ್ಲ ನೀವು ಸ್ವಲ್ಪ ತುಪ್ಪ ಜಾಸ್ತಿ ತಿಂತೀನಿ ಅಂದರೆ ಇನ್ನೊಂದೆರಡು ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಹೆಚ್ಚಿಟ್ಟಿರುವಂಥ ಗೋಡಂಬಿ ಬಾದಾಮಿ ಹಾಕಿ ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ದ್ರಾಕ್ಷಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಹುರಿದಿರುವಂಥ ಗೋಡಂಬಿ ದ್ರಾಕ್ಷಿ ಬಾದಾಮಿನ ಈಗ ಕುದಿ ಬಂದಿರುವಂತಹ ಗೋಧಿ ಪಾಯಸದ ಮಿಶ್ರಣಕ್ಕೆ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ತಿರುಗಿ ಇನ್ನೂ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಕುದ್ಮೇಲೆ ಸ್ಟವ್ನ ಆಫ್ ಮಾಡ್ಕೊಳ್ಳಿ.
ಈಗ ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ಗೋಧಿ ಪಾಯಸ ರೆಡಿಯಾಗಿದೆ. ನೈವೇದ್ಯಕ್ಕೆ ಪಾಯಸನ ಇಟ್ಟು ಕೊನೆ ವಾರದ ಆಷಾಢ ಶುಕ್ರವಾರದ ಪೂಜೆಯನ್ನು ಆರಂಭಿಸೋಣ ಬನ್ನಿ.
ಹಾಗೆ ಈ ವಿಡಿಯೋದಲ್ಲಿ ಕಾಮಾಕ್ಷಿ ದೀಪದಿಂದ ಏನು ಪ್ರಯೋಜನ ಇದೆ ಮತ್ತು ಏನೆಲ್ಲ ಲಕ್ಷಣಗಳಿದೆ ಮತ್ತು ಯಾವ ರೀತಿಯ ಪೂಜೆನ ಮಾಡಬೇಕು ಅಂತಲೂ ಕೂಡ ಇಲ್ಲಿ ಕ್ಯಾಪ್ಷನಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ.
ಮತ್ತು ಆಷಾಢ ಶುಕ್ರವಾರದಲ್ಲಿ ಉಪ್ಪಿನ ದೀಪನ ಹಚ್ಚಿದ್ರೆ ಎಷ್ಟೆಲ್ಲ ಲಾಭ, ಏನಾಗುತ್ತೆ ಮತ್ತು ಯಾವ ರೀತಿ ಉಪ್ಪಿನ ದೀಪನ ಹಚ್ಚಬೇಕು ಅಂತ ನಾನು ಕ್ಯಾಪ್ಷನಲ್ಲಿ ಹಾಕಿದ್ದೀನಿ ನೋಡಿ. ನೀವು ನಿಮ್ಮ ಮನೆಯಲ್ಲಿ ಮಾಡಿ ನಿಮಗಿರುವಂತಹ ಕಷ್ಟನೂ ಸ್ವಲ್ಪ ದೂರ ಆಗ್ಬೋದು, ಆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗ್ಬೋದು ಅನ್ನೋದು ಒಂದು ನಂಬಿಕೆ. ನಿಮಗೂ ಆ ನಂಬಿಕೆ ಇದ್ದರೆ ನೀವು ಟ್ರೈ ಮಾಡಿ.
ನಮ್ಮ ಮನೆಯಲ್ಲಿ ಮಾಡಿದಂತಹ ಆಷಾಢ ಶುಕ್ರವಾರದ ಕೊನೆ ವಾರದ ಪೂಜೆ ನಿಮಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾ ಬನ್ನಿ. Thanks for watching the video.